ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಈ ಹೊಸ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ತುಂಬ ಜನ ನನಗೆ dailyvlog ಮಾಡಿ ಅಪ್ಲೋಡ್ ಮಾಡಿ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾನಿವತ್ತು ನಂದೊಂದು ಡೇನ ತೋರಿಸ್ತಾ ಇದ್ದೀನಿ, ಅಂದರೆ ಮಾರ್ನಿಂಗ್ ಟು ಈವ್ನಿಂಗ್. ನಾನು ಬೆಳಗ್ಗೆ ಎದ್ದು ಒಂದು ಟೆನ್ ಮಿನಿಟ್ಸ್ ಎಕ್ಸಸೈಸ್ ಮಾಡ್ತೀನಿ ಅಷ್ಟೇ, ಯೋಗ ಮಾಡ್ತೀನಿ. ಅದಾದಮೇಲೆ ಇವತ್ತು ನಾನೇ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಇವಾಗ ತಿಂಡಿ ಮಾಡ್ಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ನಾನು ಚಪಾತಿ ಮತ್ತು ಒಂದು ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ ಕಾಳಿಂದು. ಆ್ಯಕ್ಚುಲಿ ನಾನು ಪ್ರಾಪರಾಗಿ ಯಾವ ಥರನೂ ಡಯಟ್ ಅಥವಾ ಎಕ್ಸಸೈಸ್ ಏನೂ ಮಾಡ್ತಾ ಇಲ್ಲ, ಸ್ಟಾರ್ಟ್ ಮಾಡಬೇಕು. Because ನಾನು ಟ್ರಿಪ್ಪಿಂದ ಬಂದಮೇಲೆ ಏನೂ ಮಾಡಲಿಲ್ಲ. ನೀವು ನೋಡ್ತಾ ಇರ್ಬೋದು ಟ್ರಿಪ್ಪಲ್ಲೆಲ್ಲ ಆ ರೇಂಜಿಗೆ ತಿಂದಿದ್ದೀನಿ.
ಸೊ ನಾನು
ಇವಾಗ ಬೆಳಗ್ಗೆ ತಿಂಡಿಗೋಸ್ಕರ ನಾನು ಚಪಾತಿ ಮಾಡಲಿಕ್ಕೆ ಹಿಟ್ಟು ಕಲಿಸ್ತಾ ಇದ್ದೀನಿ.
ಈ ವ್ಲಾಗ್
ನಾನು ಮಾಡ್ತಾ ಇರೋದು ಫ್ರೈಡೇ. ಇವತ್ತು ನಂಗೆ ಕೆಲಸ ಕೂಡ ಇದೆ, ಸೊ ಬೇಗನೆ ಎದ್ದಿದ್ದೀನಿ. ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕಿಗೆ ಎದ್ದೆ ನಾನು, ತೀರಾ ಬೇಗ ಎದ್ದಿಲ್ಲ. ಸೊ ಎದ್ದು ಇವಾಗ ಬಾಗಿಲಿಗೆಲ್ಲ ನೀರು ಹಾಕಿ ಇವಾಗ ಚಪಾತಿ ಹಿಟ್ಟು ಕಲಸಿಡೋಣ ಅಂತ ಇಡ್ತಾ ಇದ್ದೀನಿ. ತುಂಬ ಜನ dailyvlog ಏನು ಕೇಳ್ತಾ ಇದ್ದೀರ, ನಾನು dailyvlog ತೋರಿಸಿದ್ರೆ ಆಬ್ವಿಯಸ್ಲಿ ನಾನು ವರ್ಕ್ ಮಾಡ್ತಾ ಇರ್ತೀನಿ, ಇಲ್ಲಾಂದರೆ ನಾನು ವೀಕೆಂಡ್ಸಲ್ಲಿ ತೋರಿಸಿದ್ರೆ ನಿಮ್ಗೆ ಏನಾದರೂ ಡಿಫ್ರೆಂಟ್ ಆಗಿರುತ್ತೆ. ನಾನು ಈ ಥರ dailyvlog ಮಾಡಿದ್ರೆ ಹೆಚ್ಚಿನದಾಗಿ ಕುಕ್ಕಿಂಗ್ ತೋರಿಸ್ತೀನಿ, because ನಾನು ಮನೇಲಿ ಏನೇನು ಕುಕ್ ಮಾಡ್ತೀನಿ, ಏನೇನು ತಿಂತೀನಿ ಅಂತ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು ನನ್ನ ಚಪಾತಿ ರೌಂಡ್ ಇಲ್ಲ, ನಾನು ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ ರೆಕ್ಟ್ಯಾಂಗ್ಯುಲರ್ ಆರ್ ರೌಂಡ್ ಬರೋ ಥರ. ಬಟ್ ನೀಟಾಗಿ ಬೇಯಿಸ್ಕೊಂಡಿದ್ರೆ ನೀವು ನೋಡ್ಬೋದು ಈ ಥರ ಎರಡು ಲೇಯರ್ ಬರುತ್ತೆ ಚಪಾತಿಯಲ್ಲಿ. ಹಿಂಗೆ ಬಂದರೆ ಸಾಫ್ಟಾಗಿರುತ್ತೆ ಚಪಾತಿ. ಹಾಗೆ ನಾನು ನೈಟೇ ಕಾಬೂಲ್ ಕಡಲೆ ನೆನೆಸಿದ್ದೆ, ಸೊ ಅದನ್ನು ಇವಾಗ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಈಗ ಅದಕ್ಕೆ ಮಸಾಲೆ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಕಾಯಿ, ಟೊಮ್ಯಾಟೊ ಹಾಗೆ ಸ್ವಲ್ಪ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಜೊತೆಗೆ ನಾನು ಬೆಳ್ಳುಳ್ಳಿ ಹಾಗೆ ಕೊತ್ತಂಬರಿ ಕಾಳು, ಆಮೇಲೆ ಒಂದು ಎರಡು ಸಣ್ಣ ಸಣ್ಣ ಚಕ್ಕೆ ಪೀಸು, ಆಮೇಲೆ ಎರಡು ಲವಂಗ ಹಾಕ್ತಾಯಿದ್ದೀನಿ. ಹಾಗೆ ಜೊತೆಗೆ ಶುಂಠಿನ ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕಿ ಮತ್ತು ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ ಇದನ್ನ. ಸೊ ನೀವು ಪ್ಯಾರ್ಲಲ್ಲಿ ಎಲ್ಲನೂ ಮಾಡ್ತಾ ಇರಬೇಕಾಗತ್ತೆ. ಸೊ ನಾನು ಆ ಈ ಕಡೆ ಒಂದು ಕಡೆ ಚಪಾತಿ ಮಾಡ್ತಾ ಇದ್ದೆ, ಹಾಗೆ ಬೇಯಿಸ್ತಾ ಇದ್ದೆ, ಹಾಗೆ ಮಸಾಲೆ ಕೂಡ ಮಧ್ಯದಲ್ಲಿ ರುಬ್ಕೊಂಡು ಬಂದು ಪಲ್ಯ ಮಾಡ್ಲಿಕ್ಕೆ ನಾನು ಸಿಂಪಲಾಗಿ ಏನಿಲ್ಲ, ಎಣ್ಣೆಗೆ ಒಗ್ಗರಣೆ ಹಾಕಿದೆ, ಸಾಸಿವೆ, ಈರುಳ್ಳಿ ಹಾಗೆ ಕರಿಬೇವು ಮತ್ತು ಹಸಿಮೆಣಸು. ಆಮೇಲೆ ಏನು ಮಸಾಲ ರುಬ್ಕೊಂಡಿದ್ನಲ್ಲ ಆ ಮಸಾಲಾನ ಇದಕ್ಕೆ ಹಾಕಿದೆ. ನಾವು ರುಬ್ಕೊಂಡಿರೋ ಮಸಾಲೆ ಎಲ್ಲ ಹಸಿಯಾಗಿರುತ್ತಲ್ಲ, ಸೊ ಸ್ವಲ್ಪ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಿದ್ನ. ಲೈಕ್ ಈ ಕಾಳುಗಳು ಹಾಕೋ ಮುಂಚೆನೇ ಇದು ಸ್ವಲ್ಪ ನೀಟಾಗಿ ಬಾಯ್ಲ್ ಮಾಡೋಣ. ಸೊ ಬಾಯ್ಲ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಬೆಂದ ಮೇಲೆ ಹಸಿ ವಾಸನೆ ಎಲ್ಲ ಹೋಗಿದೆ ಅಂದಾಗ ನಾನು ಬೇಯಿಸ್ಕೊಂಡಿರೋ ಕಾಳನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ಕಾಳು ಬೇಯಲಿಕ್ಕೆ ಆಲ್ರೆಡಿ ಉಪ್ಪು ಹಾಕಿದ್ದೆ, ಈ ಮಸಾಲಾಗೆ ಇನ್ನೂ ಉಪ್ಪು ಹಾಕಿಲ್ಲ ನಾನು. ಸೊ ಇವಾಗ ಎಲ್ಲದಕ್ಕೂ ಸೇರಿಸಿ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, because already ಕಾಳನ್ನು ಉಪ್ಪಲ್ಲಿ ಬೇಯಿಸ್ಕೊಂಡಿದ್ದೀವಲ್ಲ, ಸೊ ಅದಕ್ಕೋಸ್ಕರ ಏನು ಬೇಡ. ಮತ್ತು ಹಾಗೆ ನಾನು ಅದೇ ನೀರು ಬೇಯಿಸಿದ ನೀರನ್ನೇ ಇದಕ್ಕೆ ಹಾಕಿದ್ದೀನಿ. ಹಾಕಿ ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ನೋಡಿ, ಲೈಕ್ ಸ್ವಲ್ಪ ಕುದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ನೀರು ನೀರು ಇಟ್ಟಿದ್ದೀನಿ. ಹಾಗೆ ಈ ರೆಸಿಪಿ ನನಗೆ ಯಾರೂ ಹೇಳ್ಕೊಟ್ಟಿಲ್ಲ, ಹಾಗೆ ನಾನು ಎಲ್ಲೂ ನೋಡಿಲ್ಲ. ನನಗೆ ತಲೆಗೆ ಏನು ಹೊಳೆಯುತ್ತೆ ಅದು ಮಾಡಿದೆ ಅಷ್ಟೇ. ಅಂದರೆ ಬಟ್ ತುಂಬ ಚೆನ್ನಾಗಿತ್ತು, ನೀವು ಟ್ರೈ ಮಾಡ್ಬೋದು. ಸಿಂಪಲಾಗಿ ಕಾಳು ಬೇಯಿಸ್ಕೊಳ್ಳೋದಷ್ಟೇ, ಸಪ್ರೇಟಾಗಿ ಒಂದು ಮಿಕ್ಸಿ ಮಾಡ್ಕೋಬೇಕು ಮಸಾಲೆದು, ಅಷ್ಟೇ ಈಸಿಯಾಗಿ ಆಗೋಗ್ಬಿಡುತ್ತೆ. ಹಾಗೆ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. ನಾನು ಬೆಳಗ್ಗೆ ಡೈಲಿ ಎದ್ದು ಒಂದು ದೊಡ್ಡ ಲೋಟದಲ್ಲಿ ಬಿಸಿನೀರು ಕುಡಿತೀನಿ ಅಥವಾ ಉಗುರು ಬೆಚ್ಚ ನೀರು ಕುಡಿತೀನಿ. ಇದ್ರ ಜೊತೆಗೆ ಇನ್ನೇನು ಮಾಡ್ತೀನಪ್ಪ ಅಂದರೆ, ನಂದು ಒಂದು ವಾಟರ್ ಬಾಟಲ್ ಇದೆ, ಅದಕ್ಕೆ ನಾನು ನೀರನ್ನ ತುಂಬಿಸಿಡ್ತೀನಿ. ಸೊ ಅದು ಅದರಲ್ಲಿ ಅಳತೆಯಲ್ಲಿ ಕುಡಿತೀನಿ ನಾನು. ಸೊ ಅವಾಗ ನಂಗೆ ಗೊತ್ತಾಗತ್ತೆ ಇಷ್ಟು ಕುಡ್ದಿದ್ದೀನಿ ಅಂತ. ಇಲ್ಲ ನಾನು ನೀರೇ ಕುಡಿಯಲ್ಲ. ಈ ಬಾಟಲ್ ಒಂದು ಸೆವೆನ್ ಫಿಫ್ಟಿ ಎಮ್ ಎಲ್ ನೀರು ಹಿಡಿಯುತ್ತೆ. ಸೊ ಇದ್ರಲ್ಲಿ ನಾಲ್ಕು ಸತಿ ಕುಡಿದ್ರೆ ಸಾಕು, ತ್ರೀ ಲೀಟರ್ಸ್ ಆಗುತ್ತೆ ಒಂದು ದಿನಕ್ಕೆ. ಸೊ ಹಿಂಗೆ ನಾ ಮಾಡ್ತೀನಿ, ನೀವು ಕೂಡ ಇದನ್ನು ಫಾಲೋ ಮಾಡ್ಬೋದು. ಆವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀರು ಕುಡ್ದಿದ್ದೀರಾ ಇವತ್ತು ಅಂತ. ಮತ್ತು ಕೆಲವೊಬ್ರಿಗೆ ಮರೆತು ಹೋಗುತ್ತೆ ನೀರು ಕುಡಿಯೋಕ್ಕೆ, ನನ್ನಂಥವ್ರಿಗೆ ಅವ್ರು ಈ ಥರ ಮಾಡ್ಬೋದು. ನಾನು ಹೆಚ್ಚಾಗಿ ಮನೆ ಹೊರಗಡೆ ಬಂದು ಕುತ್ಕೊಂಡು ನೀರು ಕುಡಿತೀನಿ, because ಅದು ಸ್ವಲ್ಪ ಹೊರಗಡೆ ಚೆನ್ನಾಗಿ ಗಾಳಿ ಬರ್ತಾ ಇರುತ್ತೆ, ಚೆನ್ನಾಗಿರುತ್ತಲ್ವ ಬೆಳಗ್ಗೆ, ಅದಕ್ಕೋಸ್ಕರ ನಾನು ಹೊರಗಡೆ ಬಂದು ನೀರು ಕುಡಿತೀನಿ. ನಿಮಗೆ ಗೊತ್ತೇ ಇರುತ್ತೆ ತುಂಬ ಜನಕ್ಕೆ ವರ್ಕ್ ಫ್ರಮ್ ಹೋಮ್ ಮಾಡೋರಿಗೆ, ಲೈಕ್ ನಾವು ತುಂಬ ಮನೇಲೇ ಕೆಲಸ ಮಾಡ್ತಾ ಇರ್ತೀವಿ, ಹೊರಗೆ ಬರೋದೇ ಕಡಿಮೆ. ಸೊ ಹಾಗಾಗಿ ನಾನು ಈ ಥರ ಬೆಳಗ್ಗೆ ಸಂಜೆ ಎಲ್ಲ ಬರ್ತೀನಿ ಹೊರಗಡೆ, ಹೊರಗಡೆ ವಾಕ್ ಮಾಡ್ತೀನಿ. ಇದು ನೋಡಿ ನಮ್ಮ ಮನೆಯಲ್ಲಿ ಅಮ್ಮ ಬೆಳೆಸಿರೋ ಗುಲಾಬಿ ಗಿಡದಲ್ಲಿ ಬಿಟ್ಟಿರೋ ಹೂವು. ನಾನು ಡೈಲಿ ಬೆಳಗ್ಗೆ ಬೇಗನೆ ಲಾಗಿನ್ ಆಗ್ತೀನಿ, ಆಲ್ಮೋಸ್ಟ್ ಏಯ್ಟ್ ತರ್ಟಿ ನೈನ್ ನೈನಿಗೆಲ್ಲ ಆಗ್ತೀನಿ. ಬ್ರೇಕ್ಫಾಸ್ಟಿಗೆ ಬ್ರೇಕ್ ತೊಗೋತೀನಿ, ಇಲ್ಲಾಂದರೆ ವರ್ಕ್ ಮಾಡ್ಕೊತಾನೆ ತಿಂಡಿ ತಿಂತೀನಿ. ಬಟ್ ಇವತ್ತು ಸ್ವಲ್ಪ ಬೇಗನೆ ಲಾಗಿನ್ ಆಗ್ತಾಯಿದ್ದೀನಿ, ಏಯ್ಟ್ ತರ್ಟಿಗೆ ನಾನು ಇವಾಗ ಲಾಗಿನ್ ಆಗ್ತಾಯಿದ್ದೀನಿ. ನಮಗೇನು ಹಂಗೆ ರೂಲ್ಸ್ ಇಲ್ಲ, ಲೈಕ್ ಪರ್ಟಿಕ್ಯುಲರ್ ಇದೇ ಟೈಮಿಗೆ ಆಗಬೇಕಂತ. ನೈನ್ ನೈನ್ ತರ್ಟಿ ಟೆನ್ ಹಿಂಗಾದರೂ ನಡೆಯುತ್ತೆ. ನಾನು ಡೈಲಿ ನೈಟ್ ಬಾದಾಮಿ ನೆನೆಸಿಟ್ಟಿರ್ತೀನಿ, ಒಂದೊಂದು ದಿನ ಮರೆತು ಹೋಗುತ್ತೆ, ಬಟ್ ಯೂಶ್ವಲಿ ನೆನೆಸ್ತೀನಿ. ಸೊ ಅದು ಪೀಲ್ ಮಾಡಿಕೊಂಡು ಆ ಸಿಪ್ಪೆನೆಲ್ಲ ತೆಗ್ದು ತಿಂತೀನಿ, ಒಂದು ನಾಲ್ಕು ತಿಂತೀನಿ ಅಷ್ಟೇ. ಸೊ ಬ್ರೇಕ್ಫಾಸ್ಟ್ ಇವತ್ತು ನಾನೇನು ಮಾಡಿದ್ದೆ ಅದನ್ನೇ ತಿಂತಾಯಿದ್ದೀನಿ, ನಾನೇನು ಸಪ್ರೇಟಾಗಿ ತಿಂತಾಯಿಲ್ಲ. ನಾನು ನಿಮಗೆ ಮುಂದೆ ಮುಂದೆ ವೀಡಿಯೋಸ್ ಹಾಕ್ತಾ ನಾನು ಹೇಗೆ ನಿಮಗೆ ಹೆಲ್ದಿಯಾಗಿ ಬ್ರೇಕ್ಫಾಸ್ಟ್ ಮಾಡ್ಕೋಬೋದು, ವೆಯ್ಟ್ ಲಾಸ್ ಆಗೋ ಥರ ಬ್ರೇಕ್ಫಾಸ್ಟ್ ಹೆಲ್ದಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ನಾ ಹೇಳ್ದಂಗೆ ಸದ್ಯಕ್ಕೆ ನಾನು ಆ ಥರ ಏನೂ ಮಾಡ್ತಾ ಇಲ್ಲ ಇವಾಗ. ಹಾಗೆ ನಾನು ಸ್ವಲ್ಪ ವೆಯ್ಟ್ ಕೂಡ ಗೇನ್ ಆಗಿದ್ದೀನಿ, ಅಂದರೆ ನನಗೆ ಅದು ಗೊತ್ತಾಗ್ತಾ ಇದೆ ನಾನು ವೆಯ್ಟ್ ಗೇನ್ ಆಗಿರೋದು, ನನ್ನ ಫೇಸೆಲ್ಲ ಫುಲ್ ಚೀಕ್ಸ್ ಎಲ್ಲ ಬಂದಿದೆ. ಸೊ ಎಲ್ಲನೂ ನಿಧಾನಕ್ಕೆ ಮಾಡೋಣ. ನಾನೇನು ಹೇಳೋದಂದರೆ, ನೀವು ಮನೆಯಲ್ಲೇ ಏನೇ ಕುಕ್ ಮಾಡ್ಕೊಂಡು ತಿಂದ್ರೂ ಅದು ಹೆಲ್ದಿಯಾಗೇ ಇರುತ್ತೆ, ನೀವು ಅದಕ್ಕೇನು ವರಿ ಮಾಡೋದು ಬೇಕಾಗಿಲ್ಲ. ಹೊರಗಡೆ ತಿನ್ನಬೇಕಾದ್ರೆ ಮಾತ್ರ ಸ್ವಲ್ಪ ಕಾನ್ಷಿಯಸ್ ಆಗಿರಿ. ಸೊ ನಾನು ತಿಂಡಿ ತಿಂದು ಮುಗಿಸ್ದೆ, ಇವಾಗ ವರ್ಕ್ ಮಾಡ್ಕೊಳಕ್ಕೆ ಬಂದೆ. ಇದು ನೋಡ್ತಾ ಇರ್ಬೋದು ಈ ಬೆಕ್ಕು, ಇದು ನಾವು ಸಾಕಿದ್ದಲ್ಲ, ಬಟ್ ಇದು ನಮ್ಮ ಮನೆಗೆ ಬರುತ್ತೆ, ನಾವು ಹಾಲೆಲ್ಲ ಹಾಕ್ತೀವಿ. ನಾನಿವಾಗ ವರ್ಕ್ ಮಾಡ್ಕೊಳಕ್ಕೆ ಹೋಗ್ತೀನಿ, ಅಲ್ಲಿ ತನಕ ನಿಮ್ಗೊಂದು ಹ್ಯಾಕ್ ತೋರಿಸ್ತೀನಿ. ಸೊ ಅದನ್ನು ನೋಡಿ ನೀವು, ನಿಮ್ಮೆಲ್ಲರಿಗೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ನಿಮ್ಮ ಜೀನ್ಸ್ ಪ್ಯಾಂಟು ಈ ಥರ ಕಲರ್ ಫೇಡ್ ಆಗಿರುತ್ತೆ. ನಂದು ಕೂಡ ಇದು ಒಂದು ಎರಡು ವಾಶ್ಗೆ ನನಗೆ ಕಲರ್ ಫೇಡ್ ಆಗಿದೆ, because ನಾನು ಇದನ್ನ ಬಿಸಿಲಲ್ಲಿ ಒಣಸಿದ್ದೆ. ನೀವು ನೋಡ್ಬೋದು, ಅರ್ಧ ಪ್ಯಾಂಟ್ ಒಂದು ಕಲರು, ಇನ್ನೊಂದು ಅರ್ಧ ಪ್ಯಾಂಟ್ ಇನ್ನೊಂದು ಕಲರ್ ಆಗಿದೆ ಇದು. ಈ ಪ್ಯಾಂಟ್ನ ನಾನು ಅಜಿಯೋದಲ್ಲಿ ತೊಗೊಂಡಿದ್ದೆ. ಸೊ ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಈ ಬ್ಲೂ ಪ್ಯಾಂಟ್ನ ಬ್ಲ್ಯಾಕ್ ಪ್ಯಾಂಟಾಗಿ ಕನ್ವರ್ಟ್ ಮಾಡ್ತಾ ಇದ್ದೀನಿ. ನಾನು ಈ ವಿಡಿಯೋನ ತುಂಬ ಹಿಂದೆನೇ ಶೂಟ್ ಮಾಡಿದ್ದೆ, ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ, ಬಟ್ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಇದು ಯಾವುದೇ ರೀತಿ ಪೇಯ್ಡ್ ಪ್ರಮೋಷನ್ ಅಲ್ಲ, ನಾನೇ ಬೇಕು ಅಂತ ಇನ್ಸ್ಟಾಗ್ರಾಮಲ್ಲಿ ಆರ್ಡರ್ ಮಾಡಿದ್ದು, ಕಾದಾಮ್ ಪಕ್ಕ ರಂಗ್ ಅಂತ.
ಅವ್ರು ಅಲ್ಲಿಂದ ಆ ವೆಬ್ಸೈಟಿಂದ ಆರ್ಡರ್ ಮಾಡಿದ್ದೆ. ನೀವು ನೋಡ್ತಿರ್ಬೋದು, ಇವ್ರ ಹತ್ರ ತುಂಬ ಕಲರ್ಸ್ ಅವೈಲೇಬಲ್ ಇದೆ. ನೀವು ನೋಡ್ತಾ ಇರ್ಬೋದು ಶೇಡ್ಸ್ ಎಲ್ಲ. ನಾನು ಬ್ಲ್ಯಾಕ್ ಮಾಡಿದ್ದೆ. ಸೊ ಇದು ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದರಲ್ಲಿ ಸಿಕ್ಸ್ ಸೆಟ್ಸ್ ಇರುತ್ತೆ. ಸೊ ನೀವು ಆರು ಪ್ಯಾಂಟಿಗೆ ಮಾಡ್ಬೋದು, ಇಲ್ಲ ಆರು ಬಟ್ಟೆನ ಕಲರ್ ಮಾಡ್ಬೋದು. ನಾನು ಜೀನ್ಸ್ ಪ್ಯಾಂಟ್ ಇರೋದ್ರಿಂದ ಒಂದು ಪ್ಯಾಕನ್ನು ಒಂದಕ್ಕೆ ಇಡೀ ಹಾಕ್ತಾ ಇದ್ದೀನಿ, because ಅದು ಫುಲ್ ನೀಟಾಗಿ ಕಲರ್ ಆಗಲಿ ಅಂತ. ಚಿಕ್ಕ ಚಿಕ್ಕ ಬಟ್ಟೆ ಇದ್ದರೆ ನೀವು ಎರಡು ಮೂರೂ ಹಾಕೋಬೋದು. ಫಸ್ಟ್ ಏನು ಮಾಡಬೇಕಂದ್ರೆ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಅದನ್ನು ಬಿಸಿ ಮಾಡೋಕ್ಕಿಡಿ. ಅದಕ್ಕೊಂದು ಎರಡು ಸ್ಪೂನ್ ಉಪ್ಪು ಹಾಕಿ, ಅದು ಸ್ವಲ್ಪ ಕುದಿಬೇಕು ಅಂತೇನಿಲ್ಲ, ಬಿಸಿ ಆದರೆ ಸಾಕು. ಈಗ ಅದರಲ್ಲಿ ಒಂದು ಈ ಬ್ಲ್ಯಾಕಲ್ಲಿರುತ್ತೆ ಪಕ್ಕಾ ರಂಗ್ ಅಂತ ಇರುತ್ತೆ. ಸೊ ಅದನ್ನು ಈ ಬಿಸಿನೀರಿಗೆ ಹಾಕಬೇಕು. ನಾನು ಬ್ಲ್ಯಾಕ್ ಕಲರ್ ತೊಗೊಂಡಿರೋದ್ರಿಂದ ಆ ನೀರೆಲ್ಲ ಬ್ಲ್ಯಾಕ್ ಆಗಿದೆ. ಇವಾಗ ಸ್ವಲ್ಪ ಬಿಸಿ ಆಗಿದ ನಂತರ ಈ ಪ್ಯಾಂಟ್ನ ಅದಕ್ಕೆ ಅದ್ದಬೇಕು, ಅಂದರೆ I mean ಬಟ್ಟೆನ ಬೇಯಿಸ್ಬೇಕು. ನೀವು ಪಾತ್ರೆ ತೊಗೊಳ್ತಾ ಸ್ವಲ್ಪ ದೊಡ್ಡ ಪಾತ್ರೆ, ಆಮೇಲೆ ಸ್ವಲ್ಪ ಹಳೆ ಪಾತ್ರೆ ತೊಗೊಂಡು ನಡೆಯುತ್ತೆ. ಇದೇನು ಮ ಪರವಾಗಿಲ್ಲ, ಲೈಕ್ ನೀಟಾಗಿ ವಾಶ್ ಮಾಡ್ಕೋಬೋದು. ಬಟ್ ನಾನು ಸ್ವಲ್ಪ ದೊಡ್ಡ ಪಾತ್ರೆ ಮತ್ತು ಸ್ವಲ್ಪ ಹಳೆ ಪಾತ್ರೆನೇ ತೊಗೊಂಡಿದ್ದೆ. ನಾನು ಇದನ್ನು ಎಕ್ಸ್ಪೆರಿಮೆಂಟ್ ಥರ ಮಾಡಿದ್ದು, ಬಟ್ ನನಗೆ ಇದು ಸಕ್ಸಸ್ ಆಯಿತು. ಸೊ ನೀವು ಟ್ರೈ ಮಾಡ್ಬೋದು. ನಿಮ್ಮದು ತುಂಬಾ ಈ ಥರ ಪ್ಯಾಂಟ್ ಇರುತ್ತೆ, ನೀವು ಬ್ಲ್ಯಾಕೇ ತೊಗೋಬೇಕಂತ ಇಲ್ಲ, ಬ್ಲೂ ಕೂಡ ತೊಗೋಬೋದು, ಇಲ್ಲ ಯಾವ ಕಲರ್ ಬೇಕಾದ್ರೂ ತೊಗೋಬೋದು. ಜೀನ್ಸ್ ಪ್ಯಾಂಟ್ ಅಂತ ಅಲ್ಲ, ಎಲ್ಲ ಯಾವ ಬಟ್ಟೆ ಬೇಕಾದರೂ ನೀವು ಕಲರ್ ಮಾಡ್ಕೋಬೋದು. ನೀವು ಬಿಸಿನೀರಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನು ಬೇಯಿಸ್ಕೊಂಡ್ರೆ, ಲೈಕ್ ಬಿಸಿ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ಇನ್ನೊಂದು ಫ್ಯಾಬ್ರಿಕ್ ಕೇರ್ ಸೊಲ್ಯೂಷನ್ ಅಂತ ಕೊಟ್ಟಿರ್ತಾರೆ, ಅದನ್ನು ನೀವು ಈ ಥರ ತಣ್ಣೀರಿಗೆ ಹಾಕಬೇಕು. ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ, ಈ ಥರ ಫ್ಯಾಬ್ರಿಕ್ ಕೇರ್ ಸೊಲ್ಯೂಷನ್ನ ಹಾಕಿ ಅಲ್ಲಿ ಏನು ನೀವು ಬಿಸಿನೀರಲ್ಲಿ ಇತ್ತಲ್ವ ಬಟ್ಟೆ, ಅದನ್ನು ತೆಗೆದು ಈ ಸೊಲ್ಯೂಷನ್ಗೆ ಹಾಕಬೇಕು. ನಾನೊಂದು ಇದರಲ್ಲಿ ಒಂದು ಟೆನ್ ಮಿನಿಟ್ಸ್ ಬಿಟ್ಟಿದ್ದೆ. ಬಿಟ್ಟ ಮೇಲೆ ಇದು ತಣ್ಣಗೂ ಆಯಿತು. ತಣ್ಣಗಾದ್ಮೇಲೆ ನಾನು ಈ ಥರ ಒಣಗಿಸ್ದೆ ಬಟ್ಟೆನ. ಸೊ ನೋಡಿದ್ರಲ್ಲ ಹೊಸ ಬ್ಲ್ಯಾಕ್ ಪ್ಯಾಂಟ್ ಹೇಗೆ ರೆಡಿ ಆಯಿತು ಅಂತ. ನಾನು ತಿಂಡಿ ತಿಂದುಬಿಟ್ಟೆ, ಸ್ನಾನ ಮಾಡಿದೆ, ವರ್ಕ್ ಮಾಡ್ತಾಯಿದ್ದೆ. ಸೊ ಇವಾಗ ಒಂದು ಟೆನ್ ತರ್ಟಿ ಆಗಿತ್ತು, ನಾನು ಸ್ನಾನ ಮಾಡ್ಕೊಂಡು ಬಂದೆ. ನಾನು ಇವಾಗ ಸ್ಕಿನ್ ಕೇರ್ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಬೇಸಿಕ್ ಮಾಡ್ಕೊತೀನಿ. ಫೇಸ್ ವಾಶ್ ಮಾಡಿರ್ತೀನಿ. ಅದಾದಮೇಲೆ ನಾನು ರೋಸ್ ವಾಟರ್ ಹಾಕಿ ಒಂದು ಮಾಯ್ಶ್ಚರೈಸರ್ ಹಾಕಿ ಅದಾದಮೇಲೆ ಸನ್ಸ್ಕ್ರೀನ್ ಹಾಕ್ತೀನಿ. ಮನೇಲಿದ್ದಾಗೂ ನಾನು ಸ್ವಲ್ಪ ಫೇಸಿಗೆ ಮಾತ್ರ ಸನ್ಸ್ಕ್ರೀನ್ ಹಾಕ್ತೀನಿ. ಲಾಸ್ಟ್ಗೆ ಒಂದು ಲಿಪ್ ಬಾಮ್ ಹಚ್ಕೋತೀನಿ ಅಷ್ಟೇ. ಇಷ್ಟಿಗೆ ಮುಗೀತು ನಂದು. ಇದೊಂದು ಹಾರ್ಡ್ಲಿ ಟೆನ್ ಮಿನಿಟ್ಸ್ ತೊಗೊಳತ್ತಷ್ಟೇ, ನನಗೆ ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ. ಆಮೇಲೆ ನಾನು ವರ್ಕ್ನ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೆ. ಅಮ್ಮ ಬಂದು ಮಾವಿನ ಹಣ್ಣು ಕೊಟ್ಟರು, ಸೊ ಅದನ್ನು ತಿಂದೆ ವರ್ಕ್ ಮಾಡ್ತಾ. ಸೊ ವರ್ಕಿಂಗ್ ಡೇ ಆಗಿರೋದ್ರಿಂದ ನಾನು ಜಾಸ್ತಿ ವರ್ಕ್ ಮಾಡ್ತಾ ಇರ್ತೀನಿ. ಸೊ ಬರೀ ಲ್ಯಾಪ್ಟಾಪ್ ತೋರ್ಸೋಕ್ಕಾಗಲ್ಲ. ಸೊ ಇವಾಗ ಒಂದು ಹನ್ನೆರಡು ಗಂಟೆ ಆಗಿದೆ. ಸುಮ್ಮನೆ ಹಾಗೆ ಅಡುಗೆ ಮನೇಲಿ ಹೋದೆ. ನಮ್ಮಮ್ಮ ಇವತ್ತು ತರಕಾರಿ ಸಾಂಬಾರಿಗೆ ತರಕಾರಿಗಳನ್ನೆಲ್ಲ ಕಟ್ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಹೀರೆಕಾಯಿ ಕಟ್ ಮಾಡ್ತಾ ಇದ್ದಾರೆ, ಹಾಗೆ ಟೊಮ್ಯಾಟೊ ಈರುಳ್ಳಿ ಕೂಡ ಕಟ್ ಮಾಡ್ತಾ ಇದ್ದಾರೆ. ಅಮ್ಮ ಇವತ್ತು ಒಂದು ಎರಡು ಮೂರು ಥರದ ತರಕಾರಿ ಹಾಕಿ ಸಾಂಬಾರು ಮಾಡ್ತಾ ಇದ್ದಾರೆ. ಹಾಗೆ ಮೊಳಕೆ ಬಂದಿರೋ ಅಂಥ ಕಾಳಿನ ಪಲ್ಯ ಕೂಡ ಮಾಡ್ತಾ ಇದ್ದಾರೆ. ಅಮ್ಮ ಹಾಗೆ ಸ್ವಲ್ಪ ನನಗೆ ಕಾಯಿ ತುರಿದು ಕೊಡು ಅಂತ ಅಂದರು. ಅವ್ರಿಗೆ ಕೆಳಗಡೆ ಕುತ್ಕೊಂಡು ಕಾಯಿ ತುರಿಯೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನೊಂದು ಅರ್ಧ ಕಾಯಿನ ಸಾಂಬಾರಿಗಂತ ತುರಿದು ಕೊಟ್ಟೆ. ನಾನು ಮತ್ತೆ ಕೆಲಸ ಮಾಡ್ಕೊಳಕ್ಕೆ ಹೋದೆ. ನೋಡಿ, ವರ್ಕ್ ಫ್ರಮ್ ಹೋಮ್ ಅಂದರೆ ಆಫೀಸ್ ಕೆಲಸನೂ ಮಾಡಬೇಕು, ಹೋಮ್ ಕೆಲಸನೂ ಮಾಡಬೇಕು. ಸೊ ಎಲ್ಲನೂ ಮಾಡ್ಬೇಕು ನಾವು.
ಮಧ್ಯಾಹ್ನ ಊಟಕ್ಕೆ ರೈಸು, ಆಮೇಲೆ ಸ್ವಲ್ಪ ಎಲ್ಲ ಥರ ತರಕಾರಿ ಸಾಂಬಾರು, ಆಮೇಲೆ ಮೊಳಕೆ ಬಂದಿದ್ದ ಕಾಳಿನ ಪಲ್ಯ, ಹಾಗೆ ಬೆಳಗ್ಗೆ ಮಾಡಿದ ಪಲ್ಯನೂ ಸ್ವಲ್ಪ ಇತ್ತು, ಅದನ್ನೂ ಹಾಕ್ಕೊಂಡು ಊಟ ಮಾಡಿದೆ. ಹಾಗೆ ಇಲ್ಲಿ ಮಧ್ಯಾಹ್ನ ಮಳೆ ಕೂಡ ಬಂತು, ಸ್ವಲ್ಪ ಹೊತ್ತು ಕರೆಂಟ್ ಕೂಡ ಹೋಗಿತ್ತು. ನಾನು ವೈಫೈ ಇರಲಿಲ್ಲ, ಹಾಗಾಗಿ ಮೊಬೈಲಲ್ಲಿ ಡೇಟಾನ ಯೂಸ್ ಮಾಡ್ಕೊಂಡು ವರ್ಕ್ ಮಾಡಿದೆ. ನಾನು ಸಂಜೆ ಸೆವೆನ್ ತನಕ ವರ್ಕ್ ಮಾಡ್ತೀನಿ. ಕೆಲವೊಂದು ಸತಿ ಜಾಸ್ತಿ ಕೆಲಸ ಇದ್ದರೆ ಊಟ ಆದಮೇಲೂ ಮಾಡ್ತೀನಿ. ಇವತ್ತು ನಾನೆಲ್ಲ ಕೆಲಸ ಮುಗಿಸಿದ್ರಿಂದ ಸೆವೆನ್ ಓ ಕ್ಲಾಕ್ ಹಾಗೆ ಲ್ಯಾಪ್ಟಾಪ್ನ ಕ್ಲೋಸ್ ಮಾಡಿದೆ. ಇವಾಗ ನೈಟ್ ಊಟಕ್ಕೆ ಮೀನು ಮಾಡ್ತಾಯಿದ್ದೀನಿ, ಮೀನು ಫ್ರೈ. ಇದಕ್ಕೆ ನಾವು ಗೌರಿ ಮೀನು ಅಂತ ಹೇಳ್ತೀವಿ. ಇದು ದೊಡ್ಡದಿರತ್ತೆ, ಇದನ್ನು ಸ್ಲೈಸ್ ಸ್ಲೈಸಾಗಿ ಮಾಡಿಸ್ಕೊಂಬರ್ತಾರೆ. ಇಲ್ಲಿ ನಾನು ಉಪ್ಪು, ಖಾರದ ಪುಡಿ, ಅರಿಶಿನ ಹಾಗೆ ನೆನೆಸಿಟ್ಟಿರೋ ಹುಣಸೆಹಣ್ಣಿನ ಪಲ್ಪ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮಿಕ್ಸ್ ಮಾಡ್ಕೊಂಡಿರೋ ಈ ಪೇಸ್ಟ್ ಇದೆಯಲ್ಲ, ಇದಕ್ಕೆ ನಾನು ನೀಟಾಗಿ ವಾಶ್ ಮಾಡ್ಕೊಂಡಿರೋ ಫಿಶ್ನ ಹಾಕಿ ಸ್ವಲ್ಪ ಹೊತ್ತು ಇಡ್ತೀನಿ. ನೀವು ಈ ಮಸಾಲಾನ ಎಲ್ಲ ಫಿಶ್ ಜೊತೆಗೂ ಟ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ. ತುಂಬಾ ಬೇಸಿಕ್ ಹಾಗೆ ತುಂಬ ಸಿಂಪಲ್ ಇದು, ಏನಿಲ್ಲ. ಇದರಲ್ಲಿ ಉಪ್ಪು ಹುಳಿ ಖಾರ ಚೆನ್ನಾಗಿದ್ರೆ ಆಯಿತು. ಹಾಗೆ ಸ್ವಲ್ಪ ಹೊತ್ತು ನೀಟಾಗಿ ಮ್ಯಾರಿನೇಟ್ ಮಾಡಿರಬೇಕು, ಒಂದು ಹಾಫ್ ಆ್ಯನ್ ಅವರ್ ಮಾಡಿದ್ರೂ ಸಾಕಾಗುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ಎಲ್ಲ ಕಡೆ ನೀಟಾಗಿ ಹಚ್ಚಿಡ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ಕವರ್ ಬಳಸಿದ್ರೆ ಒಳ್ಳೆಯದು, ನಾನು ಕೈಯಲ್ಲೇ ಮಾಡ್ತಾ ಇದ್ದೀನಿ, because ಇದು ಸ್ವಲ್ಪ ಉರಿಯೋ ಚಾನ್ಸ್ ಇರುತ್ತೆ. ನೀವು ಪಟ್ಟಂತ ಕೈ ತೊಳ್ಕೊಂಡು ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ನಿಮಗೆ ಕೈಯೆಲ್ಲ ಉರಿಯಲ್ಲ. ನಾನೊಂದು ಹಂಚು ತೊಗೊಂಡು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಹಂಚನ್ನು ಬಿಸಿ ಮಾಡ್ತಾಯಿದ್ದೀನಿ. ಈಗ ಇದ್ರ ಮೇಲ್ಗಡೆ ನಾವು ತವಾ ಫ್ರೈ ಥರ ಮಾಡ್ಕೊಳ್ಳೋಣ. ನಮ್ಮನೇಲಿ ಯೂಶ್ವಲಾಗಿ ನಾವು ತವಾ ರವಾ ಫ್ರೈ ಮಾಡ್ತೀವಿ. ಅಂದರೆ ಈ ಥರ ರವಾನ ಎರಡು ಕಡೆನೂ ಹಚ್ತೀವಿ, ಸೊ that ಅದು ಮಸಾಲೆ ಎಲ್ಲ ಚೆನ್ನಾಗಿ ಸ್ಟಿಕ್ಕಾಗಿರುತ್ತೆ ಅಂತ. ಚೆನ್ನಾಗಿರುತ್ತೆ ಇದು ತಿನ್ನಲಿಕ್ಕೆ. ಅದಕ್ಕೋಸ್ಕರ ನಾವು ಈ ಥರ ಹೆಚ್ಚಾಗಿ ರವಾ ಫ್ರೈ ಮಾಡ್ತೀವಿ. ಏನಿಲ್ಲ, ಆ ಮಸಾಲದಲ್ಲಿ ಒಂದು ಒನ್ ಅವರ್ ಮ್ಯಾರಿನೇಟ್ ಮಾಡಿ ಆಮೇಲೆ ಈ ರೀತಿಯಾಗಿ ಎರಡು ಕಡೆ ರವಾನ ಹಚ್ಚಿಬಿಟ್ಟು ಈ ಥರ ಹಂಚ ಮೇಲೆ ಹಾಕೋದು. ನಾವು ನೀಟಾಗಿ ಲೋ ಫ್ಲೇಮಲ್ಲಿ ಎರಡು ಕಡೆ ಬೇಯಿಸ್ಕೊಂಡ್ರೆ ಈ ಫ್ರೈ ರೆಡಿ ಆಗಿಬಿಡುತ್ತೆ. ನಾನು ಇವತ್ತಿನ ಡೇನ ಅನ್ನ, ತಿಳಿಸಾರು ಹಾಗೆ ಮೀನು ಫ್ರೈ ಜೊತೆ ತಿಂದು ಎಂಡ್ ಮಾಡಿದೆ. ಸೊ ನೋಡಿ, ಇದು ಆಗಿತ್ತು ನನ್ನ ನೈಟ್ ಡಿನ್ನರ್. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಾನು ಈ ಡೈಲಿ ವ್ಲಾಗಲ್ಲಿ ನಿಮಗೆ ಆದಷ್ಟು ಇನ್ಫಾರ್ಮೇಷನ್ ಕೊಡೋಕ್ಕೆ ನಾನು ಟ್ರೈ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ನನ್ನ Instagram ಲ್ಲಿ ಕೂಡ ಫಾಲೋ ಮಾಡ್ಬೋದು. ನನ್ನ Instagram ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ವಿಡಿಯೋದಲ್ಲಿ ನಾನು ರವಿ ಅನ್ನೋರ ಹೆಸರನ್ನ ತಗೊಳ್ತಾ ಇದ್ದೀನಿ. Thank you Ravi ಅವರೇ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮಗೆ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಜೈ ಶ್ರೀಕೃಷ್ಣ.